Hi friends, welcome to Poornimabhanvi Vlogs. ನಾನು ಇವತ್ತು ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಸೇರಿ ಒಂದೇ ಲಾಗಲ್ಲಿ ಲಾಗ್ನ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಾನು ಲಾಸ್ಟ್ ಲಾಗಲ್ಲೇ ತೋರಿಸಿದ್ದೆ ಅಲ್ಲ, ಗೌರಿ ಹಬ್ಬಕ್ಕೆ ಯಾವ ಬಟ್ಟೆ ತೊಗೊಂಡಿದ್ದೀನಿ ಅಂತ, ಅದನ್ನು ನಾನು ವೇರ್ ಮಾಡಿದ್ದೀನಿ. ಇವನ್ ನನ್ನ ಮಗಳು ಕೂಡ ಡ್ರೆಸ್ನ ವೇರ್ ಮಾಡಿದ್ದಾಳೆ. ಅದ್ರ ಜೊತೆಗೆ ಅವಳು ವೇಲ್ನ ಕೂಡ ಹಾಕ್ಕೊಂಡಿದ್ದಾಳೆ. ಯೂಶ್ವಲಿ ಚಿಕ್ಕ ಮಕ್ಕಳಿಗೆ ಈ ವೇಲ್ಸು ಎಲ್ಲ ಆ ಡ್ರೆಸ್ಸಲ್ಲಿ ಇವನ್ ರೆಡಿ ತೊಗೊಂಡ್ರು ಆ ಡ್ರೆಸ್ಸಲ್ಲಿ ಇಲ್ಲ ಅಂದ್ರೂ ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತಾರೆ. ತುಂಬಾ ಇಷ್ಟ ಇರುತ್ತೆ ಆ ಸ್ಯಾರಿ ಹಾಕ್ಕೊಳ್ಳೋದಾಗಲಿ ವೇಲಲ್ಲಿ ಆ ಥರ ಎಲ್ಲ ಹಾಕ್ಕೊಂಡಿದ್ದಾಳೆ. ಹಾಗೆಯೇ ಗೌರಿ ಗುಡಿಗೆ ಬಂದ್ವಿ, ಗೌರಿ ದಾರ ಕೂಡ ಕಟ್ಟಿಸ್ಕೊಂಡ್ವಿ. ಗೌರಿ ಗುಡಿಲಿ ತುಂಬ ಪೂಜೆ ಎಲ್ಲ ಆಗಿತ್ತು. ಆ ಗೌರಿಯ ಕೊಳೆಯಿಂದ, ಮೈ ಕೊಳೆಯಿಂದ ಗಣೇಶ ಹುಟ್ಟಿದ್ದು ಅಂತ ಹೇಳ್ತಾರೆ. ಎಷ್ಟು ದೇವ್ರುಗಳ್ದು ಪ್ರಕೃತಿ ನಿಯಮ ಆಗಿರ್ಬೋದು, ದೇವ್ರುಗಳ್ದು ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಒಂದೊಂದೊಂದು ದೇವ್ರದ್ದು ಹುಟ್ಟಿರೋದು ಒಂದೊಂದು ಕತೆಗಳು ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ಥರ ಗೌರಿ ಹಬ್ಬ ಕೂಡ ಆಯಿತು. ನಾನು ಕೂಡ ಗೌರಿ ದಾರನ ಕಟ್ಟಿಸ್ಕೊಂಡೆ. ಯೂಶ್ವಲಿ ನಮ್ಮ ಊರಲ್ಲೆಲ್ಲ ಗೌರಿ ಗುಡಿ ಅಂತ ಅಂದರೆ ಯೂಶ್ವಲಿ ಬ್ರಾಹ್ಮಣ ಮನೆಗಳಲ್ಲಿ ಗೌರಿನ ಕುಣಿಸ್ತಾರೆ. ಆದರೂ ಗಣೇಶ ಹಬ್ಬದ ದಿನ ಗಣೇಶನ ಕುಣಿಸ್ತಾರೆ. ಇಲ್ಲಿ ಮೈಸೂರಲ್ಲಿ ಬಂದು ದೇವಸ್ಥಾನಗಳಲ್ಲೇ ಕುಣಿಸ್ತಾರೆ. ಸೊ ಗೌರಿ ಹಬ್ಬದ ಲಾಗ್ ಇಷ್ಟ ಆಯಿತು. ನೆಕ್ಸ್ಟು ಗಣೇಶ ಹಬ್ಬಕ್ಕೆ ಕೂಡ ರೆಡಿ ಆದ್ವಿ. ಹಾಗೆಯೇ ನಮ್ಮ ಮನೇಲಿ ಗೌರಿ ಹಬ್ಬದ ದಿನವೂ ಪೂಜೆ ಆಯಿತು, ಗಣೇಶ ಹಬ್ಬದ ದಿನವೂ ಸಿಂಪಲಾಗಿ ಪೂಜೆ ಆಯಿತು. ಹಾಗೆಯೇ ನಾನು ಈ ಸಾರಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ನಾವು ತನಿ ಏರೋದಕ್ಕೆ ಗಣೇಶ ಹಬ್ಬದ ದಿನ ಹೊರಟ್ವಿ, ಎಲ್ಲ ರೆಡಿ ಆಗಿ. ಯೂಶ್ವಲಿ ತನಿ ಎರೆಯೋದು ಅಷ್ಟೇ ನಮ್ಮ ಊರುಗಳ ಸೈಡೆಲ್ಲ ಎರೆಯೋದಿಲ್ಲ. ಇಲ್ಲಿ ಮೈಸೂರಲ್ಲಿ ತುಂಬ ಜನ ಮಾಡ್ತಾರೆ. ಇವನ್ ನಮ್ಮ ಮನೇಲೂ ಕೂಡ ಮಾಡ್ತಿದ್ದೀವಿ. ಹುತ್ತಕ್ಕೆ ಹಾಲು ಎಲ್ಲ ಬಿಡೋದೆಲ್ಲ ಯೂಶ್ವಲಿ ನಾವು ಷಷ್ಠಿ ಟೈಮಲ್ಲಿ ಮಾಡ್ತೀವಿ. ಇಲ್ಲೆಲ್ಲ ಷಷ್ಠಿ ಇಲ್ಲೂ ಮಾಡ್ತಾರೆ ಮತ್ತು ಇಲ್ಲೂ ಮಾಡ್ತಾರೆ. ಹಾಗೆಯೇ ನಿನ್ನೆ ಹೋಗಿದ್ದಂತಹ ದೇವಸ್ಥಾನಕ್ಕೆ ಬಂದ್ವಿ, ಗಣೇಶ ಟೆಂಪಲ್ಲಿಗೆ. ಗಣೇಶದ್ದೆಲ್ಲ ತುಂಬ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ನವಗ್ರಹಗಳಿಗೂ ಕೂಡ ತುಂಬ ಪೂಜೆ ಮಾಡಿದರು. ಇನ್ನು ಗಣೇಶ ಕುಣ್ಸೋಕ್ಕೆ ಇನ್ನೂ ಟೈಮ್ ಇತ್ತು, ಒಳ್ಳೆ ಮುಹೂರ್ತ ಅಂದ್ಬಿಟ್ಟು ಇನ್ನೂ ಡೆಕೋರೇಷನ್ ಮಾಡ್ತಿದ್ರು. ನಾವು ಹೋದಾಗ ಯಾವುದೇ ಥರ ಗಣೇಶ ಕುಣಿಸಿರಲಿಲ್ಲ. ಡೆಕೋರೇಷನ್ ಇನ್ನೂ ಪ್ರಿಪ್ರೇಷನ್ ನಡೀತಾ ಇತ್ತು. ಇನ್ನು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಮನೆಗೆ ಬಂದ್ವಿ. ಸೊ ನನ್ನ ಮಗಳೂ ಆ ಥರ ಡ್ರೆಸ್ ವೇರ್ ಮಾಡಿದ್ದಾಳೆ. ಸೊ ದೇವಸ್ಥಾನದಲ್ಲಿ ನಾವು ಮೂರು ಜನ ರೆಡಿಯಾಗಿರುವಂತಹದ್ದು. ಗಣೇಶ ಹಬ್ಬದ ದಿನ ಯೂಶ್ವಲಿ ಚಂದ್ರ ನೋಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ನನಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಯೂಶ್ವಲಿ ಗಣೇಶ ಹಬ್ಬ, ಸಾರಿ, ಗಣೇಶ ಒಂದು ಮೀನ್ಸ್ ಚತುರ್ಥಿ ದಿನ ಊಟ ಮಾಡಿ ತುಂಬ ಗಣೇಶನಿಗೆ ಸ್ವೀಟ್ಸು ಊಟ ಎಲ್ಲ ತುಂಬ ಇಷ್ಟ ಇರುತ್ತೆ. ಚೆನ್ನಾಗಿ ಊಟ ಮಾಡಿ ಬರ್ತಿರ್ತಾನೆ. ರಾತ್ರಿ ಬರುವಾಗ ಫುಲ್ಲು ಬಿದೋಗ್ಬಿಡ್ತಾನೆ ಇದ್ದಕ್ಕಿದ್ದಾಗೆ, ಮೋಸ್ಟ್ಲಿ ಹೊಟ್ಟೆ ಭಾರ ಆಗ್ಬಿಟ್ಟೋ ಏನೋ ಅಂತ. ಆವಾಗ ಹೊಟ್ಟೆ ಕೂಡ ಒಡೆದೋಗುತ್ತೆ. ಅದಕ್ಕೇ ಆ ಹೊಟ್ಟೆ ಒಡೆದೋಗಿದ್ದಾಗ ಅಲ್ಲೇ ಹೋಗ್ತಿರುವಂಥ ಹಾವನ್ನ ಕೂಡ ಕಟ್ಕೊತಾನೆ. ಸೊ ಆ ಗಣೇಶನ ಹೊಟ್ಟೆಲಿ ಯಾವಾಗಲೂ ಹಾವಿರೋದು ಅದೇ ಕಾರಣಕ್ಕೆ ಅಂತ ಹೇಳ್ತಾರೆ. ಹಾಗೆಯೇ ಚಂದ್ರ ಕೂಡ ನಗ್ತಾನೆ ನೋಡಿಬಿಟ್ಟು ಗಣೇಶ ಬೀಳೋದನ್ನ.
ಸೊ ಆವಾಗ ಚಂದ್ರಂಗೆ ಶಾಪ ಕೊಡ್ತಾನೆ ಗಣೇಶ ಅಂತ ಪ್ರತೀತಿ ಇದೆ. ಸೊ ಅದಕ್ಕೋಸ್ಕರ ಗಣೇಶ ಹಬ್ಬದ ದಿನ ಯಾರೂ ಚಂದ್ರನ ನೋಡಬಾರ್ದು, ನೋಡಿದ್ರೆ ಅದು ಶಾಪ ಇರುತ್ತೆ. ಏನೇ ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೂ ಅದು ಶಾಪ ಇದಾಗುತ್ತೆ. ಅದು ಶಾಪ ವಿಮೋಚನೆ ಆಗಬೇಕಾದ್ರೆ ಇನ್ನೂ ಒಂದು ವರ್ಷದವರೆಗೂ ಕಾಯಬೇಕು ಅಂತಲೂ ಕೂಡ ಹೇಳ್ತಾರೆ. ಸೊ ಆ ಥರ ಶಾಪನ ಚಂದ್ರಂಗೆ ಗಣೇಶ ಕೊಡ್ತಾನೆ. ಸೊ ಇದು ಸ್ಟೋರಿ. ಅದರಿಂದ ಯೂಶ್ವಲಿ ಗಣೇಶ ಹಬ್ಬದ ದಿನ ನಾವು ರಾತ್ರಿ ಹೊತ್ತು ಏನಾದರೂ ಹೋಗಬೇಕಾದ್ರೆ ಹೊರಗಡೆ ಎದುರುಗಡೆನೇ ಚಂದ್ರ ಬರ್ತಾನೆ ಅಂತ ಹೇಳ್ತಾರೆ. ಮೀನ್ಸ್ ನಮಗೆ ಬೇಕು ಬೇಕು ಅಂತಲೇ ಕಾಣಿಸ್ಕೊತಾನೆ ಅಂದ್ಬಿಟ್ಟು. ಸೊ ಅದರಿಂದ ನಾವು ಆದಷ್ಟು ನೈಟ್ ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡಬೇಕು, ಎಸ್ಪೆಷಲಿ ಗಣೇಶ ಹಬ್ಬದ ದಿನ. ಸೊ ಈ ಕತೆನೂ ತುಂಬ ಚೆನ್ನಾಗಿದೆ. ನಾನು ಆದಷ್ಟು ಶಾರ್ಟಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಎಲಾಬ್ರೇಟ್ ಮಾಡಬೇಕಂದ್ರೆ ಇನ್ನೂ ತುಂಬ ಸ್ಟೋರೀಸ್ ಇದೆ. ಇದು ಒಂದೇ ಸ್ಟೋರೀಸ್ ಅಲ್ಲ, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬಾ ಹೇಳ್ತಾರೆ. ಸೊ ಹಾಗೆಯೇ ನಮ್ಮ ಮನೇಲಿ ಚಿಕ್ಕದಾಗಿ ಗಣೇಶ ಪೂಜೆ ಮಾಡಿದ್ವಿ. ಆ್ಯಂಡ್ ಊರಲ್ಲಿ ಅಯೋಧ್ಯ ಥೀಮ್ದು ಗಣೇಶ ಕುಣಿಸಿದ್ರು. ಎಷ್ಟು ಚೆನ್ನಾಗಿದೆ ಇದು, ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ಇಷ್ಟು ಗೌರಿ ಗಣೇಶ ಹಬ್ಬದ vlog. Thank you for watching.